ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಒಂದು ಸುಂದರವಾದ ಬೇವಿನ ಮರದ ಕೆಳಗಡೆ ಒಂದು ಸುಂದರವಾದ ನಾಲ್ಕು ಮಾತುಗಳು, ದಯವಿಟ್ಟು ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ತಿಳಿಸಿ. ಸ್ನೇಹಿತರೆ, ಇವತ್ತು ಯಾವ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದೀವಿ ಅಂದ್ರೆ, ನಾವು ಸುಮ್ಮನೆ ಎಲ್ಲ ಅವರವರು ಸುಳ್ಳು ಭಾಷಣಗಳು, ಬೊಗಳೆ ಭಾಷಣಗಳು ಮಾತು ಕೇಳ್ಕೊಂಡು ಅವರು ಕೂಡ ಎಂದಲ್ ಕಾಸಿಗೆ ನಾವು ಓಟ್ ಹಾಕ್ಕೊಂಡು ಇವತ್ತು ನಮ್ಮ ದೇಶದ ಕಾನೂನು ನಾವು ಪ್ರಜೆಗಳೇ ಹಾಳು ಮಾಡ್ತಾಯಿದ್ದೀವಿ. ರಾಜಕೀಯ ನಾಯಕರಿಗಿಂತ ನಾವು ಪ್ರಜೆಗಳು, ಮತದಾರರು, ನಮ್ಮ ದೇಶದ ಪ್ರಜೆಗಳು ಮತ್ತು ನಮ್ಮ ರಾಜ್ಯದ ಮತದಾರರು, ನಾವು ನಮ್ಮ ದೇಶದ ಕಾನೂನು, ನಮ್ಮ ದೇಶದ ಭಾರತ ರತ್ನ ಡಾಕ್ಟರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನನ್ನು, ಸಂವಿಧಾನವನ್ನು ನಾವೇ ಪ್ರಜೆಗಳೇ ಹಾಳು ಮಾಡ್ತಾಯಿದ್ದೀವಿ. ನಾವು ಬದಲಾವಣೆ ಮಾಡಬೇಕಾಗಿದೆ, ಬದಲಾವಣೆ ಆಗಬೇಕಾಗಿದೆ. ಈ ಕಿತ್ತೋಗಿರೋ ರಾಜಕಾರಣಿಗಳ ಮಾತನ್ನು ಕೇಳದೆ ಈ ಕಿತ್ತೋಗಿರೋ ರಾಜಕಾರಣಿಗಳನ್ನು ನಾವು ಬದಲಾವಣೆ ಮಾಡಬೇಕಾಗಿದೆ. ನಾವು ಎಲ್ಲಿವರೆಗೂ ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಈ ರಾಜಕಾರಣಿಗಳು ಬದಲಾವಣೆ ಆಗೋದಿಲ್ಲ. ದಯವಿಟ್ಟು ಈ ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಬದಲಾವಣೆ ಆಗಿ ಯಾವ ಮಟ್ಟಕ್ಕೆ ಇವತ್ತು ನಮ್ಮ ಕಾನೂನು ವ್ಯವಸ್ಥೆ ಹಾಳಾಗೋಗಿದೆ ಅಂದರೆ, ರಾಜಕೀಯದವರು ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ದೊಡ್ಡ ದೊಡ್ಡ ದುಡ್ಡಿರೋರು ಅವ್ರು ಮಾತ್ರ ಚೆನ್ನಾಗಿದ್ದಾರೆ ಹೊರತು ಇವತ್ತು ಮಾಧ್ಯಮ ವರ್ಗದ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಇವತ್ತು ಸೆಕ್ಯೂರಿಟಿ ಇಲ್ಲ. ಏನಾರು ಆಗ್ಬಿಟ್ರೆ ಇವತ್ತು ರಾಜಕಾರಣಿಗಳಿಗೆ, MLAಗಳಿಗೆ ಫುಲ್ಲು ಸೆಕ್ಯೂರಿಟಿ, ಫುಲ್ ಬಂದು ಅವ್ರ ಮನೆ ತಕ್ಕ ಯಾರು ಹೋಗಂಗಿಲ್ಲ. ಆ ಮಟ್ಟಕ್ಕೆ ಇವತ್ತು ನಮ್ಮ ದೇಶದ ಕಾನೂನನ್ನು ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊತ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಒಂದು ಕೊಲೆ ಆದರೂ ಕೂಡ ಇವತ್ತು ಸಮರ್ಥನೆ ಮಾಡಿಕೊಳ್ಳುವ ಸ್ಯಾಡೆಗಳು ಇದ್ದಾರೆ. ಇಂಥ ಸ್ಯಾಡೆಗಳನ್ನು ನಮ್ಮ ಕರ್ನಾಟಕದಿಂದ ಓಡಿಸ್ಬೇಕಾಗಿದೆ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಯಾಕಪ್ಪ ಅಂದರೆ ಒಂದು ಹೆಣ್ಣು ಮಗು ಕೊಲೆ ಆಗಿರುತ್ತೆ, ಅದನ್ನು ಕೂಡ ಸಮರ್ಥನೆ ಮಾಡ್ಕೊತಾರೆ, ಏನೋ ನಡೆದಿರ್ಬೋದು ಅಂತಂದು. ಕೊಲೆ ಮಾಡಿರೋ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅದನ್ನು ಸಮರ್ಥನೆ ಮಾಡಿಕೊಳ್ಳುವ ಮುಟ್ಟಾಳರು, ಸ್ಯಾಡೆಗಳು ನಮ್ಮಲ್ಲಿದ್ದಾರೆ. ಆಮೇಲೆ ಬರೇ ಹುಬ್ಬಳ್ಳಿಲಿ ಮಾತ್ರ ಅಲ್ಲ, ಹುಬ್ಬಳ್ಳಿಲೇ ಮಾತ್ರ ಅಲ್ಲ, ಇವತ್ತು ನಾಳೆ ಎಲ್ಲ ಊರಲ್ಲಿ ಆಗ್ಬೋದು. ಇವತ್ತು ಹುಬ್ಬಳ್ಳಿಲಿ ಆಗಿದೆ, ನಾಳೆ ಬೆಳಗಾಮಲ್ಲಿ ಆಗ್ಬೋದು, ಗುಲ್ಬರ್ಗದಲ್ಲಿ ಆಗ್ಬೋದು, ಇನ್ನು ಬಳ್ಳಾರಿಲಿ ಆಗ್ಬೋದು, ನಮ್ಮೂರಲ್ಲಿ ಆಗ್ಬೋದು, ನಮ್ಮನೇಲಿ ಆಗ್ಬೋದು. ಯಾಕಂದ್ರೆ ಶಿಕ್ಷೆ ಆಗಲಿಲ್ಲ ಅಂದರೆ ಇವ್ರು ಕೊಲೆ ಮಾಡ್ಕೊಂತಾನೆ ಹೋಗ್ತಾನೆ ಇರ್ತಾರೆ, ಅವ್ರನ್ನ ಸಮರ್ಥನೆ ಮಾಡ್ಕೊಂತ ಹೋಗ್ತಾನೆ ಇರ್ತಾರೆ. ಒಬ್ಬ ಗಂಡಸು ನಮ್ಮ ಕರ್ನಾಟಕದಲ್ಲಿ ಒಂದು ಕಾನೂನನ್ನು ನಮ್ಮ ದೇಶದಲ್ಲಿ ಇಂಥ ಮಾಡಿದವ್ರಿಗೆ, ಈ ಥರ ಮಾಡಿದವ್ರಿಗೆ ಅಲ್ಲೇ ಸುಟ್ಟು ಬಿಸಾಕಬೇಕು ಅಂತ ಒಂದು ಕಾನೂನು ಥರ ಗಂಡಸೇ ನಮ್ಮ ದೇಶದಲ್ಲಿಲ್ಲ. ಏನು ಮಾಡೋಣ? ಅಧಿಕಾರಕ್ಕೋಸ್ಕರ ಸಮರ್ಥನೆ ಮಾಡ್ಕೊತಾರೆ, ಚೇರ್ಗೋಸ್ಕರ ಸಮರ್ಥನೆ ಮಾಡ್ಕೊತಾರೆ, ಚುನಾವಣೆಗಳು ಓಟ್ಗೋಸ್ಕರ ಸಮರ್ಥನೆ ಮಾಡ್ಕೊಳ್ಳೋ ಮುಟ್ಟಾಳ್ರಿದ್ದಾರೆ. ಇಂಥ ರಾಜಕಾರಣಿಗಳು ಇದ್ದರೆ ನಮ್ಮ ದೇಶದಲ್ಲಿ ನ್ಯಾಯ ಸಿಗುತ್ತಾ? ಇವ್ರು ಇಷ್ಟ ಬಂದಂಗೆ ಕಾನೂನುಗಳನ್ನು ತಿದ್ದುಪಡಿ ಮಾಡ್ಕೊಂಡು ನಮ್ಮನ್ನು ಬಕ್ರಗಳನ್ನಾಗಿ ಮಾಡ್ಕೊಂಡು, ಅಂದರೆ ಬಕ್ರ ಅಂದರೆ ನಾವು ಮತದಾರರು ಕುರಿಗಳು, ನಮ್ಮನ್ನು ಇವರು ಮೇಯ್ತಾ ಇದ್ದಾರೆ.
ಇವತ್ತು ಇವ್ರು ಏನೇ ಮಾಡಿದ್ರು ಏನು ಯಾರು ಕೂಡ ಸ್ವಂತ ದುಡ್ಡಿಂದ ಏನು ಮಾಡ್ತಾ ಇಲ್ಲ. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಇವ್ರು ಜೀವನ ಮಾಡ್ತಾ ಇದ್ದಾರೆ. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಇವರೆಲ್ಲ ರಾಜಕೀಯ ಮಾಡ್ತಾ ಇರೋದು. ಸ್ವಂತ ಯಾರು ದುಡಿತಾ ಇಲ್ಲ, ಸ್ವಂತ ಮೈ ಬಗ್ಸಿ ಯಾರು ಕೆಲಸ ಮಾಡ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ ಜನಗಳೇ, ಬದಲಾವಣೆಯಾಗಿ, ಮತದಾರರೇ ಬದಲಾವಣೆಯಾಗಿ. ಇವತ್ತು ನೇಹಾಗಾಗಿದೆ, ಸೌಜನ್ಯಗಾಗಿದೆ, ಇನ್ನು ಹಲವಾರು ಹೆಣ್ಮಕ್ಳಿಗಾಗಿದೆ. ನಾಳೆ ನಿಮಗೂ ಆಗ್ಬೋದು, ನಿಮ್ಮ ಮಕ್ಳಿಗಾಗ್ಬೋದು, ನಿಮ್ಮ ಅಮ್ಮ ಮಕ್ಳಿಗಾಗ್ಬೋದು. ಎಚ್ಚರ ಎಚ್ಚರ. ಬದಲಾವಣೆ ಆದರೂ ಮಾತ್ರ ನಾವು ನಮ್ಮ ದೇಶನ ಬದಲಾವಣೆ ಮಾಡೋಕ್ಕೆ ಸಾಧ್ಯ. ನಾವು ಬದಲಾವಣೆ ಆದರೆ ನಮ್ಮ ರಾಜಕಾರಣಿಗಳನ್ನು ಬದಲಾವಣೆ ಮಾಡ್ಬೋದು, ಇಲ್ಲಂದ್ರೆ ಸಾಧ್ಯನೇ ಇಲ್ಲ. ಅದ್ಭುತವಾದ ಕಾನೂನು, ಅದ್ಭುತವಾದ ಸಂವಿಧಾನನ ರಾಜಕಾರಣಿಗಳು, ಸಂಘಟನೆಯವರು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಒಂದು ಕೊಲೆ ಆದರೂ ಕೂಡ ಇವತ್ತು ಎಷ್ಟು ಸಡೆಗಳಿದ್ದಾರೆ, ಅದನ್ನು ಸಮರ್ಥನೆ ಮಾಡ್ಕೊಂತಂದ್ರೆ ಇವರೆಲ್ಲ ಗಂಡಸ್ರ, ಇವರೆಲ್ಲ ಗಂಡಸ್ರ, ಇವರೆಲ್ಲ ಥೂ, ಇವ್ರ ಮಖಕ್ಕಿಷ್ಟು ಯೋಗ್ಯತೆ ಬೆಂಕಿ ಹಾಕ. ಯಾಕ್ರೋ ಒಂದು ಕೊಲೆ ಆಗಿರೋದನ್ನ ನೀವು ಸಮರ್ಥನೆ ಮಾಡ್ಕೊತಿರಲ್ಲ, ನೀವು ಮನುಷ್ಯರ, ನೀವು ಮನುಷ್ಯರಾಗಕ್ಕೂ ಲಾಯಕ್ಕಿಲ್ಲ ನೀವೆಲ್ಲ. ಹೋಗ್ರಿ, ಯಾವ್ದಾರು ಆಳು ಬಾಳು ಬಾ ಆಳು ಬಾ ಬಿದ್ದು ಅಲ್ಲೇ ಮುಂಡ ಮುಚ್ಕೊಂಡು ಹೋಗ್ಬಿಡಿ ಅತ್ತಾಗೆ. ಇಂಥ ಕೊಲೆ ಆಗಿರೋದನ್ನೂ ಸಮರ್ಥನೆ ಮಾಡ್ಕೊಂತೀರಂದರೆ ನಿಮ್ಮ ಮನಸ್ಥಿತಿ ಹೆಂಗಿದೆ, ನಿಮ್ಮ ಮನಸ್ಥಿತಿ ಯಾವ ರೀತಿ ಕೆಟ್ಟದ್ದಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಬದಲಾವಣೆಯಾಗಿ ಬದಲಾವಣೆಯಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.